ಸೋಬಾನವನ್ನುದು ಯಾರ ಮಾಡಿದರವ ದೇವರ ಚೆನ್ನ ಬಸವಣ್ಣ ದೇವರ ಚೆನ್ನ ಬಸವಣ್ಣ ಸ್ವಗಲದ ಸ್ವಾಮೈ ಮಾಡ್ಯಾನ ಮದವಿಯಸು ಸ್ವಾಮೈ ಮಾಡ್ಯಾನ ಮದವಿಯಸು. ಎಣ್ಣೆ ಹಚ್ಚಿದ ಕಾಲ ಮಣ್ಣವಾದ ಒಂದ ಬಣ್ಣ ತುಂಬ್ಯಾರ ನಡ ಮನಿಗೆ ಬಣ್ಣ ತುಂಬ್ಯಾರ ನಡ ಮನಿಗೆ ಬಣ್ಣ ನೀ ತುಂಬ್ಯಾರ ನಡು ಮನಿಗೆ ಮಲ್ಲಕನ ನಿನ್ನ ಬಾಲವತ್ತಲ ಇಳವಾಗಸು ನಿನ್ನ ಬಾಲವತ್ತಲ ಇಳವಾಗಸು. ಅರಸಿನ ಹಚ್ಚಿದು ಕಾಲ ಕೆಸರವಾದ ಒಂದ ದಸರಿಪ ತುಂಬ್ಯಾರ ನಡ ಮನಿಗೆ ದಸರಿಪ ತುಂಬ್ಯಾರ ನಡ ಮನಿಗೆ ದಸರಿಪ ತುಂಬ್ಯಾರ ನಡು ಮನಿಗೆ ಗಂಗವನ ನಿನ ಕಂದ ಬತ್ತಲ ಇಳವಾಗಸು ನಿನ ಕಂದ ಬತ್ತಲ ಇಳವಾಗಸು. ಕುಂಡ್ರುವ ಮನಿ ಹೇಳಿ ಇಂದಿಗೆ ತಿಂಗಳಾದೆ ಕುಂಡ್ರು ಮನಿಯಾಕ ಬರಲಿಲ್ಲ ಸೋ ಕುಂಡ್ರು ಮನಿಯಾಕ ಬರಲಿಲ್ಲ ಸೋ ಕುಂಡ್ರುವ ಮನಿಯಾಕ ಬರಲಿಲ್ಲ ಬಡಿಗ್ಯಾರಣ್ಣ ಈದೊಂಬ ತುರವ ಹಿಡದಾರಸು ಈದೊಂಬ ತುರವ ಹಿಡದಾರಸು. ಹಾಸುವ ಮನಿ ಹೇಳಿಯ ಸಂದ ದಿನವಾದೆ ಹಾಸು ಮನಿಯಾಕ ಬರಲಿಲ್ಲ ಸೋ ಹಾಸು ಮನಿಯಾಕ ಬರಲಿಲ್ಲ ಸೋ ಹಾಸುವ ಮನಿಯಾಕ ಬರಲಿಲ್ಲ ಬಡಿಗ್ಯಾರಣ್ಣ ಈದೊಂಬ ತುರವ ಹಿಡದಾರಸು ಈದೊಂಬ ತುರವ ಹಿಡದಾರಸು. ಗಟ್ಟಿಸಿನೇಶ್ಯಾರ ಹುಟ್ಟೇಳಿ ಗೊಂಗಡಿಯ ಕೊಣ್ಣೂರೊಳಿಯಾಗ ಒಗ ಸ್ಯಾರಸು ಕೊಣ್ಣೂರೊಳಿಯಾಗ ಒಗ ಸ್ಯಾರಸು. ಕೊಣ್ಣೂರ ಹೊಳೆಯಾಗ ಒಗಸಿದ ಗೊಂಗಡಿಯ ಬಾಲ ನಿನ್ನ ಸಿಗಿ ಬರಬೇಕಸು ಬಾಲ ನಿನ್ನ ಸಿಗಿ ಬರಬೇಕಸು. ಮಣ್ಣು ಸಿನೇಶ್ಯಾರ ಸಣ್ಣೆಳಿ ಕಂಬಳಿಯ ಕ್ವಾಟುರೊಳಿಯಾಗವಗ ಸ್ಯಾರಸು, ಕ್ವಾಟುರೊಳಿಯಾಗವಗ ಸ್ಯಾರಸು. ಕ್ವಾಟೂರ ಹೊಳೆಯಾಗ ಒಗಸಿದ ಕಂಬಳಿಯ ಪುತ್ರ ನಿನ್ನ ಸಿಗಿ ಬರಬೇಕಸು, ಪುತ್ರ ನಿನ್ನ ಸಿಗಿ ಬರಬೇಕಸು. ಜೋಳದ ಹಾಸಿಗೆ ಮ್ಯಾಲ ಅವ್ರಕ್ಕೇನ ಬರದಾಳ ನಾಡನಲಪುರದ ನವಲಿಂಡಸು, ನಾಡನಲಪುರದ ನವಲಿಂಡಸು. ನಾಡನಿ ನಲಪುರದ ನವಲಿಂಡ ವರಕ್ಕ ತನವ ಪಾಚದ ಜುಲಪಿಯಸು. ಅಕ್ಕಿ ಹಾಸಿಗೆ ಮ್ಯಾಲ ಅವ್ರ ತಂಗ್ಯವೇನ ಬರದಾಳ ನಾಡನಲಪುರದ ಗಿಳಿ ಹಿಂಡಸು, ನಾಡನಲಪುರದ ಗಿಳಿ ಹಿಂಡಸು. ಗಲ್ಲಂಬು ಹರಿಯಾಗ ಗಿಲ್ಲಂಬು ಮಗಿನೆದ್ದೆ ಕಂದವನ ನೀರಯರ ದಾರಸು, ಕಂದವನ ನೀರಯರ ದಾರಸು. ಹಾಕಿದ ಚಪ್ಪರದಾಗ ಹೊಕ್ಕ ಬೀಸುಗಾಳೆ ಇನ್ನೊಂದ ಜಾವ ತಡೆಯ ಗಾಳೆಸು, ಇನ್ನೊಂದ ಜಾವ ನಿಲ ಗಾಳೆಸು. ಇನ್ನೊಂದ ಜಾವ ನಿಲಗಾಳಿ ನಾವಿನ್ನ ಬಾಲನ ದಾರಿ ಕೊಡತೇವೆಸು, ಬಾಲನ ದಾರಿ ಕೊಡತೇವೆಸು. ಗಲ್ಲಂಬು ಹಂಡೆದಾಗಿಲ್ಲಂಬು ಚೆರಗಿಯದೆ ಕಂದವನ ನೀರಯರ ದಾರಸು, ಕಂದವನ ನೀರಯರ ದಾರಸು. ಹಾಕಿದ ಹಂದರದಾಗ ಹೊಕ್ಕ ಬೀಸುಗಾಳೆ ಇನ್ನೊಂದ ಜಾವ ತಡೆಯ ಗಾಳೆಸು, ಇನ್ನೊಂದ ಜಾವ ತಡೆಯ ಗಾಳೆಸು. ಇನ್ನೊಂದ ಜಾವ ತಡಿಗಾಳಿ ನಾವಿನ್ನ ಕಂದವನ ದಾರಿ ಕೊಡತೇವೆಸು, ಕಂದವನ ದಾರಿ ಕೊಡತೇವೆಸು.